अब तुम लोग सुनो मेरी बात अब, ठीक है? बहुत हो गया, प्यार से माफ़ी भी मांग दी थी, सब कुछ प्रूफ करके भी दिखा दिया, तब भी नहीं हो रहा है। So I am coming to Bangalore on 15th March, 3:40 पे लैंड करूँगा मैं वहाँ। ढंग से मिलते हैं अब बैंगलोर वालों से।
Hello guys, welcome to KBPO channel. ನಾನು ಆಶಿಕ್. ಮಾನ ಮರ್ಯಾದೆ ಅನ್ನೋದು ಇದೇನೋ ನಿನಗೆ ಲೇ. ಹಿಜಡಗಳಿಗೂ ಕೂಡ ಮೂವೀಸಲ್ಲಿ ಒಳ್ಳೆ ರೆಸ್ಪೆಕ್ಟ್ನ ಕೊಟ್ಟು ಮೂವೀಸ್ನ ಮಾಡಿದ್ದಾರೆ. ಅವ್ರ ಮೇಲೆ ಒಂದು ಒಳ್ಳೆ ರೆಸ್ಪೆಕ್ಟ್, ಡಿಸರ್ವಿಂಗ್ ರೆಸ್ಪೆಕ್ಟ್ನ ಕೂಡ ಕೊಟ್ಟಿದ್ದಾರೆ. ಆದರೆ ನಿನ್ನಂಥ ಗೇಗೆ, ಹುಡುಗ ಹುಡುಗನ ಇಷ್ಟಪಡೋ ಅಂಥ ನಿನ್ನಂಥ ಗೇಗೆ ಇಲ್ಲಿ ಯಾವುದೇ ಒಂದು ರೆಸ್ಪೆಕ್ಟ್ ಡಿಸರ್ವ್ ಮಾಡಲ್ಲ. ಅಂಥದ್ರಲ್ಲೂ ಕೂಡ ನಿಮ್ಮ ಕಮ್ಯುನಿಟಿ ನೀವು ಏನಾರ ಮಾಡ್ಕೊಳ್ಳಿ, ನಮಗೆ ಅಗತ್ಯ ಇಲ್ಲ. ಆದರೆ ಕರ್ನಾಟಕದ ವಿಷಯಕ್ಕೆ ಬರಬಾರ್ದಾಗಿತ್ತು. ಇನ್ನೊಂದು ವಿಷಯ ನಿನಗೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ನೀನು ಚಾಲೆಂಜ್ ಮಾಡ್ತಿರೋದು ಕನ್ನಡಿಗರಿಗೆ ಗುರು. ಮಾರ್ಚ್ 15ಕ್ಕೆ ಬರ್ತಿದ್ದೀನಿ ಅಂತ ಏನೋ ದೊಡ್ಡ ಲಾಡ್ ಥರ ಮಾತಾಡ್ತಿದ್ಯಲ್ಲ, ನನಗೆ ಅರ್ಥನೇ ಆಗ್ತಿಲ್ಲ ಯಾವ ಧೈರ್ಯದ ಮೇಲೆ ಮಾತಾಡ್ತಿದ್ಯಾ ಅಂತ. ಲೊಕೇಶನ್ ಜೊತೆಗೆ ಹಾಕ್ಬಿಡು. ಯಾಕೆ ನೀವು ಅಂದ್ಕೊಂತಿರ್ಬೋದು ನಾವೆಲ್ಲ ಕೂತ್ಕೊಂಡು ಯೂಟ್ಯೂಬಲ್ಲಿ ಮಾತ್ರ ಅಂತ. ಅರ್ಥ ಆಗುತ್ತೆ, ನೀನು ವಿತ್ ಲೊಕೇಶನ್ ಹಾಕು, ಎಷ್ಟು ಜನ ಕನ್ನಡಿಗರು ನಿನ್ನ ಮುಂದೆ ಬಂದು ನಿಲ್ತಾರೆ ಅಂತ ನೀನು ಜಸ್ಟು ಯೋಚನೆ ಕೂಡ ಮಾಡೋದಕ್ಕಾಗಲ್ಲ. ನಿಮ್ಮ ಹತ್ತು ಅಕ್ಕಪಕ್ಕ ಇರೋರೇನೆ ನಿನಗೆ ತೆಗೆದು ಹೊಡೆದ್ಬಿಡ್ತಾರೆ ನೀನಂತ ಗೊತ್ತಾಗ್ಬಿಟ್ರೆ. ಜಸ್ಟ್ ನೀನಂತ ಗೊತ್ತಾದರೆ ಸಾಕು. ಇನ್ನೇನಿದ್ರು ಕಮೆಂಟ್ ಸೆಕ್ಷನಲ್ಲಿ ನಿನಗೆ ಗುಮ್ತಾರೆ. ನೀನು ಕನ್ನಡ ಅರ್ಥ ಆದರೆ, ನೀನು ಅರ್ಥ ಆಗಲ್ಲ ಅಂತ ಗೊತ್ತು ನೋಡು. ಕನ್ನಡ ಅರ್ಥ ಆಗದೆ ಇದ್ರೂ ನಿನಗೆ ಅರ್ಥ ಆಗೋ ರೇಂಜಿಗೆ ಉಗ್ದಿದ್ದಾರೆ ಅಂದರೆ, ನೀನು ಕಮೆಂಟ್ ಸೆಕ್ಷನಿಗೆ ಬಂದು ರೀಲ್ಸಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಬಂದು ಉಗ್ದಿದ್ದಾರೆ ಅಂದರೆ, ಈಗಲಾದರೂ ಅರ್ಥ ಮಾಡ್ಕೋಬೇಕು, ನಿಲ್ಲಿಸ್ಬೇಕು ಅಂತ. ಇಲ್ಲ, ಕೇಳಲ್ಲ ಕೇಳಲ್ಲ, ಹೊಡ್ತಾ ತಿಂದೇ ಕೇಳಬೇಕು ನಿಮ್ಮಂಥವರಿಗೆ, ಆಯಿತಾ? ಒಳ್ಳೆ ರೀತಿಯಲ್ಲೇ ಹೋಗ್ತಾ ಇತ್ತು ತಾನೇ ನಮ್ಮ ಕಮ್ಯುನಿಟಿಯಲ್ಲಿ. ಯಾರಾದರೂ ಡಿಸ್ರೆಸ್ಪೆಕ್ಟ್ ಮಾಡಿ ನಿನಗೇನಾದರೂ ಇಲ್ಲ ಕ್ಷಮೆ ಕೇಳಬೇಕು ಅನ್ನೋದು ಬಿಟ್ಟರೆ ಇನ್ನೇನಾದರೂ ನಿನ್ನ ಬಗ್ಗೆ ಏನಾದರೂ ಮಾತಾಡಿದ್ರ? ಹೆಂಗೆ ಕರೆದ ಗುರು ಅವನು ಕನ್ನಡಿಗರನ್ನ ರೇಸಿಸ್ಟ್ ಅಂತ ಹೇಳ್ಬಿಟ್ಟು, Karnataka is a racist ಅಂತ ಅವ್ನು ಒಪ್ಪನಾಗಿ ಹೇಳಿದಾನೆ ಆಯ್ತಾ? ಆಮೇಲೆ it's a joke ಹಾಗೆ ಹೀಗೆ. ಯಾವ ರೀತಿ ಗುರು, ಯಾವ ಬೇಸಿಸ್ ಮೇಲೆ ಜೋಕ್ ಮಾಡಿದೆ ಗುರು ನೀನು? ಹಾಂ, ಇಷ್ಟೊಂದು ಜನ ಕರ್ನಾಟಕದಲ್ಲಿ ಎಷ್ಟು ಭಾಷೆಗಳಿಲ್ಲ ಬ್ರೋ. ನಾನು ಈಗಲೂ ನಿನಗೆ ಹೇಳ್ತಿದ್ದೀನಿ ಕೇಳು, ನನಗೆ ಬರ್ದಿರೋ ಲ್ಯಾಂಗ್ವೇಜ್ ಇಲ್ಲ. ಯಾಕೆ ಅಂದರೆ ಎಲ್ಲರೂ ನನಗೆ ಅಕ್ಕಪಕ್ಕ ಇರೋರೇ ಕಲ್ಸಿರೋದು. ನಾವೆಲ್ಲ ಮೂವೀಸು ನೋಡ್ತೀವಿ, ನಮ್ಗೆ ಹೆಂಗೋ ರೇಸಿಸಮ್ ಬರುತ್ತೆ. ಅರ್ಥನೇ ಆಗ್ತಿಲ್ಲ ನನಗೆ. ನೀನು ಎಷ್ಟು ಧೈರ್ಯ ಇರ್ಬೇಕು ಬಾಬಾ. ಮಾರ್ಚ್ 15ಕ್ಕೆ ನೋಡೋಣ ಏನಾಗುತ್ತೆ ಅಂತ. ನೀನು ಅಷ್ಟು ಧೈರ್ಯ ಇದ್ದರೆ ಲೊಕೇಶನೆಲ್ಲ ಹಾಕ್ಕೊಂಡು ಬರ್ತೀಯಾ, ನೋಡೋಣ ಏನು ಮಾಡ್ತೀಯ ಅಂತ. ಬ್ಯಾಂಗ್ಳೂರಿಗೆ ಬರ್ತಿದ್ಯಾ, ಲೊಕೇಶನ್ ಹಾಕ್ಕೊಂಡೇ ಬಾ, ಅಥವಾ ಒಂದು ಚಿಕ್ಕ ಮಿನಿ ವ್ಲಾಗ್ ಆದರೂ ಹಾಕು, ಸಾಕು, ಅಷ್ಟು ಸಾಕು. ಹಾಗೆಯೇ ಮೂವೀಸ್ನ ಅಪ್ಡೇಟ್ಸ್ ಏನಿದ್ರು ನೆಕ್ಸ್ಟ್ ವಿಡಿಯೋದಿಂದ ಕಂಟಿನ್ಯೂ ಆಗುತ್ತೆ. So guys, peace out.